ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಇವತ್ತು 10ನೇ ದಿನದ ಉತ್ಖನನ ಕಾರ್ಯ ಇನ್ನೇನು ಪೂರ್ಣಗೊಳ್ತಾ ಇದೆ. ಈ ಒಂದು ಪೂರ್ಣಗೊಳ್ಳುವ ಹಂತ ಸಮಯದಲ್ಲಿ ಒಂದು ಅಪರೂಪದ ಒಂದು ಶಿಲೆ ಕೂಡ ಪತ್ತೆಯಾಗಿದೆ. ಇದು ನೋಡ್ಬೋದು ನಾವು Gadag ತಾಲೂಕಿನ ಲಕ್ಕುಂಡಿ ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿದ್ದೀವಿ. ಇವತ್ತು ಬಿ ಬ್ಲಾಕ್ನಲ್ಲಿ ಇವತ್ತೊಂದು ಅಪರೂಪದ ಪುರಾತನವಾದಂಥ ಒಂದು ಶಿಲೆ ಪತ್ತೆಯಾಗಿದೆ. ಇದು ನೋಡ್ಬೋದು, ಇದು ಬಿ ಬ್ಲಾಕಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಇದೇ ಒಂದು ಭಾಗದಲ್ಲಿ ಅಪರೂಪದ ಒಂದು ಶಿಲೆಯನ್ನು ಸಿಕ್ಕಿದೆ. ಯಾಕೆಂದರೆ ಕಳೆದ 10 ದಿನಗಳ ಬಗ್ಗೆ ನಿರಂತರವಾಗಿ ಏನು ಒಂದು ಉತ್ಖನನ ಕಾರ್ಯ ನಡೀತದೆ. ಅಲ್ಲಿ ಪ್ರತಿನಿತ್ಯವೂ ಕೂಡ ಒಂದಿಲ್ಲೊಂದು ವಿಶೇಷವಾದಂಥ ಪುರಾತನದ ಶಿಲೆಗಳು ಕೂಡ ಪತ್ತೆಯಾಗ್ತವೆ. ಇವತ್ತು ಕೂಡ ಒಂದು ವಿಶೇಷವಾದಂಥ ಶಿಲೆ ಕೂಡ ಪತ್ತೆಯಾಗಿದೆ. ಅದು ನಾವು ತೋರಿಸುವಂಥ ಕೆಲಸ ಮಾಡ್ತೀವಿ. ಇಲ್ಲಿ ನೋಡ್ಬೋದು, ಇದು ಒಂದು ಚಿಕ್ಕದಾದಂಥ ಪುರಾತನವಾದಂಥ ಅಪರೂಪದ ಒಂದು ಶಿಲೆ ಒಂದು ಪತ್ತೆಯಾಗಿದೆ. ಇದು ಕೂಡ ಒಂದು ರಾಜ ಮಹಾರಾಜರ ಕಾಲದ್ದು ಅಂತ ಹೇಳಲಾಗ್ತದೆ. ಈ ದೇವಸ್ಥಾನ ಹೊರಭಾಗದ ಗೋಡೆಗಳೇನಿರ್ತವೆ, ಆ ಗೋಡೆಗಳಲ್ಲಿ ಸ್ಥಾಪಿಸುವ ಚಿಕ್ಕ ಚಿಕ್ಕ ಒಂದು ದೇವರ ಮೂರ್ತಿ ಸ್ಥಾಪನೆ ಮಾಡೋದು ಒಂದು ಮಂಟಪ ಇರ್ತದೆ. ಆ ಒಂದು ಮಂಟಪದ ದೇವಕೋಷ್ಠದ ಮೇಲಿನ ಶಿಖರ ಅಂತೇಳಿ ಈಗಾಗಲೇ ಇತಿಹಾಸ ತಜ್ಞರು ಹೇಳಿದ್ದಾರೆ. ಹೀಗಾಗಿ ಇದು ಒಂದು ಕೂಡ ಅಪರೂಪವಾದಂಥ ಒಂದೇನು ಶಿಲೆ ಪತ್ತೆಯಾಗಿದೆ. ಈಗಾಗಲೇ ಪುರಾತತ್ವ ಇಲಾಖೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಅದು ಒಂದು ಸೂಕ್ಷ್ಮವಾಗಿ ಅದು ತೆಗೆಯುವಂಥ ಸಂಗ್ರಹ ಮಾಡಿ ತೆಗೆದು ಇದು ನೋಡ್ಬೋದು ಎಷ್ಟೊಂದು ಸೂಕ್ಷ್ಮವಾಗಿದೆ. ಇದು ಕೂಡ ಸಾಕಷ್ಟು ಒಂದು ಏನು ಪೂರಾ ಏನು ಧ್ವಂಸ ಆಗಿದೆ. ಯಾಕೆಂದರೆ ಪೂರಾ ಇದು ಯಾವುದೇ ರೀತಿಯಿಂದ ಸ್ಪಷ್ಟವಾಗಿ ಅದು ಇಲ್ಲ. ಹೀಗಾಗಿ ಇಂಥವು ಸಾಕಷ್ಟು ಒಂದು ಶಿಲೆಗಳು ಈ ಒಂದು ಭಾಗದಲ್ಲಿ ಸಿಕ್ಕವೆ. ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವ ಸಾಧ್ಯತೆಗಳು ಕೂಡ ಇದ್ದಾವೆ. ಜೊತೆಗೆ ಈ ಒಂದು ಭಾಗದಲ್ಲಿ ನೋಡಬೇಕು, ಎಷ್ಟೊಂದು ಬಂಡೆಗಳು ಕೂಡ ಒಂದು ಪತ್ತೆಯಾಗಿದ್ದಾವೆ. ಈ ಒಂದು ಬಂಡೆಗಳ ಕೆಳಗೆ ಏನಾದರೂ ಇರಬಹುದಾ ಒಂದು ಏನು ಅನ್ನುವಂಥದ್ದು ಕೂಡ ಈಗ ಇತಿಹಾಸ ತಜ್ಞರು ಕಳೆದ 2 ದಿನಗಳಿಂದ ಕೂಡ ಒಂದು ಚಿಂತನೆ ಮಾಡ್ತಾ ಇದ್ದಾರೆ. ಈ ಬಂಡೆಗಳ ತೆಗೆದ್ರೆ ಈ ಒಂದು ಬಂಡೆಗಳ ಕೆಳಗೆ ಒಂದು ಏನು ಪ್ರಮುಖವಾದಂಥ ಅಂಶಗಳು ಇರ್ಬೋದು ಅನ್ನುವಂಥ ಅಂದಾಜಿಸಲಾಗಿದೆ. ಇನ್ನೇನು 2 ದಿನಗಳಲ್ಲಿ ಕೂಡ ಇವು ಕ್ರೇನ್ ಮೂಲಕ ಇವೆಲ್ಲ ಬಂಡೆಗಳನ್ನು ಮೇಲೆತ್ತುವ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ Gadag ಲಕ್ಕುಂಡಿಯಲ್ಲಿ ಏನು ಕಳೆದ 10 ದಿನಗಳಿಂದ ನಡೀತಾ ಇದೆ ಒಂದು ಉತ್ಖನನ ಕಾರ್ಯ. ಒಂದು ಪ್ರತಿನಿತ್ಯವೂ ಕೂಡ ಒಂದಿಲ್ಲೊಂದು ವಿಶೇಷವಾದಂಥ ಪುರಾತನ ವಸ್ತುಗಳನ್ನು ಕೂಡ ಸಿಗ್ತಾ ಇದ್ದಾವೆ. ಜೊತೆಗೆ ಇನ್ನು ಸಾಕಷ್ಟು ನಿರೀಕ್ಷೆ ಏನಪ್ಪ ಅಂತ ರಾಜ್ಯದ ಜನರು ಇಲ್ಲಿ ಲಕ್ಕುಂಡಿ ಎತ್ತ ಈಗಾಗಲೇ ಒಂದು ಚಿನ್ನ ಕೂಡ ಇಲ್ಲಿ ಪತ್ತೆಯಾಗಿದೆ, ಹವಳ ಮುತ್ತುಗಳು ಕೂಡ ಪತ್ತೆಯಾಗಿದ್ದಾವೆ. ಹೀಗಾಗಿ ಈ ಒಂದು ಐತಿಹಾಸಿಕ ನೆಲದಲ್ಲಿ ಮತ್ತು ಅಮೂಲ್ಯವಾದ ವಸ್ತುಗಳು ಸಿಗ್ತಾವ ಅನ್ನುವಂಥ ಏನು ಕಾತುರದಿಂದ ಕಾಯ್ತಾ ಇದ್ದಾರೆ. ಒಟ್ಟಾರೆಯಾಗಿ ಲಕ್ಕುಂಡಿ ತನ್ನ ಭೂಗರ್ಭದಲ್ಲಿ ಏನೇನು ಇಟ್ಕೊಂಡಿದ್ದಾಳೆ, ಏನೇನು ಸಿಗುತ್ತೆ ಅನ್ನೋ ನಿರೀಕ್ಷೆ ಈಗ ರಾಜ್ಯದ ಜನರಲ್ಲಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, TV9 Gadag.